ಶ್ರೀ ಗುರುಭ್ಯೋ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಇವತ್ತು ಪ್ರತಿಯೊಬ್ಬರಿಗೂ ವಿದೇಶಕ್ಕೆ ಹೋಗಬೇಕು ಅನ್ನುವಂಥ ಆಸೆ ಇರ್ತದೆ. ಆ ರೀತಿಯಾಗಿದ್ದಾಗ ಒಬ್ಬ ವ್ಯಕ್ತಿ ವಿದೇಶದಲ್ಲಿ ವಾಸ ಮಾಡ್ತಾನೋ, ವಿದೇಶಕ್ಕೆ ಹೋಗ್ತಾನೋ ಅಥವಾ ಸ್ವದೇಶದಲ್ಲೇ ಇರ್ತಾನೋ ಅನ್ನೋದನ್ನ ಜ್ಯೋತಿಷ್ಯದ ಮುಖಾಂತರ ಯಾವ ರೀತಿಯಾಗಿ ವಿಮರ್ಶೆ ಮಾಡಬಹುದು ಅನ್ನೋದ್ರ ಮೇಲೆ ಕೆಲವೊಂದಿಷ್ಟು ಸೂತ್ರಗಳನ್ನು ಚರ್ಚೆ ಮಾಡೋಣ. ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ. ಅಂದರೆ ರಾಜನಿಗೆ ತನ್ನ ದೇಶದಲ್ಲಿ ಮಾತ್ರ ಮರ್ಯಾದೆ ಇದ್ರೆ ಒಬ್ಬ ವಿದ್ವಾಂಸನಿಗೆ, ಪಂಡಿತನಿಗೆ ವಿದೇಶಗಳಲ್ಲಿಯೂ ಕೂಡ ಮರ್ಯಾದೆ ಇರ್ತದೆ. ಅದೇ ರೀತಿಯಾಗಿ ಅಲ್ಲಿ ಅವನಿಗೆ ಜೀವನ ಸಿಗ್ತದೆ ಅನ್ನುವಂತಹದ್ದು ಒಂದು ಮಾತು. ಜ್ಯೋತಿಷ್ಯದಲ್ಲಿ ನಾವು ವಿದೇಶಕ್ಕೆ ಹೋಗಬೇಕಾದ್ರೆ ಏನನ್ನು ನೋಡಬೇಕು? ಮುಖ್ಯವಾಗಿ ಲಗ್ನಾಧಿಪತಿ ಇರುವಂಥ ಮನೆಯನ್ನ ಮೊದಲಿಗೆ ಗುರುತಿಸಿಕೊಳ್ಬೇಕು. ಆ ಲಗ್ನಾಧಿಪತಿಯಿಂದ ಹನ್ನೆರಡನೇ ಮನೆಯ ಅಧಿಪತಿ ಅಂದರೆ ದ್ವಾದಶಾಧಿಪತಿ, ಲಗ್ನಾಧಿಪತಿಯಿಂದ ದ್ವಾದಶಾಧಿಪತಿ ಯಾವ ಒಂದು ಆ ರಾಶಿಯ ಅಧಿಪತಿಯಾಗಿರ್ತಾನೋ ಅವನೇನಾದರೂ ಲಗ್ನೇಶನ ಶತ್ರುವಾಗಿದ್ದರೆ ಅಥವಾ ಆ ಲಗ್ನಾಧಿಪತಿ ಇರುವಂತಹ ರಾಶಿಯ ದ್ವಾದಶಾಧಿಪತಿ ಏನಾದರೂ ನೀಚನಾಗಿದ್ದರೆ, ದುರ್ಬಲನಾಗಿದ್ದರೆ, ಅಥವಾ ಆತನನ್ನ ಶುಕ್ರಗ್ರಹ ಏನಾದರೂ ದೃಷ್ಟಿಸಿದ್ದರೆ ಅವರಿಗೆ ವಿದೇಶದಲ್ಲಿ ಇಷ್ಟಪಟ್ಟು ವಾಸ ಮಾಡ್ತಾರೆ. ಸೂತ್ರಗಳನ್ನು ಚೆನ್ನಾಗಿ ಇನ್ನೊಂದು ಸರ್ತಿ ರಿಪೀಟ್ ಮಾಡಿ ನೋಡಿಕೊಂಡು ನೋಡ್ಕೊಳ್ಳಿ. ಇಲ್ಲಿವರೆಗೂ ಯಾರು ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ನಿಮ್ಮ ಬಂಧು ಮಿತ್ರರಿಗೂ ಹೇಳ್ರಿ. ಇಲ್ಲಿ ಇನ್ನು ಎರಡನೇ ಸೂತ್ರದ ಪ್ರಕಾರ ಲಗ್ನೇಶನಿರುವಂಥ ರಾಶಿಯ ಹನ್ನೆರಡನೇ ಅಧಿಪತಿ ಅವನೇನಾದರೂ ಮೌಢ್ಯನಾಗಿದ್ದರೆ ಅವನು ಜನ್ಮರಾಶಿಯಲ್ಲೇ ವಾಸಿಸುತ್ತಾನೆ. ಹಾಗೂ ವಿಶೇಷ ಏನಂದ್ರೆ ಅವನು ವಾಸಿಸುತ್ತಿರುವಂಥ ಆ ಸ್ಥಾನ ಅದು ಗ್ರಾಮವಾಗಿರುತ್ತದೆ ಅಥವಾ ಹಳ್ಳಿಯಾಗಿರುತ್ತದೆ.
ಒಂದು ವೇಳೆ ಆ ಹನ್ನೆರಡನೇ ಸ್ಥಾನಾಧಿಪತಿ ಏನಾದರೂ ಬಲಿಷ್ಠನಾಗಿದ್ದರೆ ಅದು ದೊಡ್ಡ ನಗರವಾಗಿರ್ತದೆ ಅಂತ ತಿಳಿದುಕೊಳ್ಬೇಕು. ಹಾಗೆ ಲಗ್ನೇಶನಿರುವಂಥ ರಾಶಿಯಿಂದ ಹನ್ನೆರಡನೇ ರಾಶ್ಯಾಧಿಪತಿಯು ಲಗ್ನದಿಂದ ಕೇಂದ್ರ ಅಥವಾ ತ್ರಿಕೋಣದಲ್ಲಿದ್ದರೆ, ಹಾಗೆ ತನ್ನ ಉಚ್ಚ ಸ್ವಕ್ಷೇತ್ರ ಅಥವಾ ಮಿತ್ರಕ್ಷೇತ್ರದಲ್ಲಿದ್ದರೆ, ಹಾಗೆ ಆ ಹನ್ನೆರಡನೇ ರಾಶ್ಯಾಧಿಪತಿ ಇರುವಂಥ ಸ್ಥಾನದ ಎರಡರಲ್ಲಿ ಎರಡನೇ ಮನೆಯಲ್ಲಿ ಶುಭಗ್ರಹರಿದ್ದರೆ ಜಾತಕನು ಸುಂದರವಾದ ರಮಣೀಯ ಸ್ಥಳಗಳಲ್ಲಿ ವಾಸ ಮಾಡುತ್ತಾನೆ. ಅದೇ ರೀತಿಯಾಗಿ ಗುರು, ಚಂದ್ರ, ಶುಕ್ರ ಇವರಲ್ಲಿ ಯಾರಾದರೂ ಒಬ್ಬರಿಂದ ಆ ಹನ್ನೆರಡನೇ ರಾಶಾಧಿಪತಿ ನೋಡಲ್ಪಟ್ಟರೆ ದೇವಾಲಯ ಅಥವಾ ತೀರ್ಥಕ್ಷೇತ್ರ ಇಂತಹ ಪವಿತ್ರವಾದ ಸ್ಥಳಗಳ ಸಮೀಪದಲ್ಲಿ ವಾಸ ಮಾಡ್ತಾನೆ ಅಂತ ಹೇಳಬಹುದು. ಹಾಗೆ ಆ ವ್ಯಯೇಶ ಅಥವಾ ಹನ್ನೆರಡನೇ ಸ್ಥಾನದ ಅಧಿಪತಿ ಅವನಿಗೆ ಎರಡರಲ್ಲಿ, ಅವನಿಂದ ಎರಡನೇ ಮನೆಯಲ್ಲಿ ಶತ್ರುಗ್ರಹಗಳಿದ್ದರೆ ಜನ್ಮಸ್ಥಳದಲ್ಲೇ ವಾಸವಾಗಿರುತ್ತಾನೆ. ಈ ಸೂತ್ರಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ, ಬರ್ಕೊಳ್ರಿ. ಒಂದಲ್ಲ ಎರಡು ಸರ್ತೆ ನಿಮ್ಮ ಜಾತಕದಲ್ಲಿ ಅದನ್ನು ಅಳವಡಿಸಿಕೊಂಡು ನೋಡ್ರಿ, ನಿಮಗೆ ವಿದೇಶ ವಾಸದ ಯೋಗ ಇದೆಯೋ ಇಲ್ಲವೋ ಅಂತ ಗೊತ್ತಾಗ್ಬಿಡ್ತದೆ. ಅದೇ ರೀತಿ ನಮಗೆ ಈ ಸ್ವದೇಶ ಅಥವಾ ವಿದೇಶದ ಭಾಗ್ಯ ಯಾವ ರೀತಿಯಾಗಿರ್ತದೆ ಅಂತ ಇನ್ನೊಂದು ಸೂತ್ರದ ಪ್ರಕಾರ ನೋಡೋಣ. ಜನನ ಲಗ್ನ ಅಂದ್ರೆ ನೀವು ಹುಟ್ಟಿದಂತಹ ಜನ್ಮ ಲಗ್ನ ಏನಾದರೂ ಚರರಾಶಿಯಾಗಿದ್ದರೆ, ಹಾಗೆ ನಿಮ್ಮ ಲಗ್ನಾಧಿಪತಿ ಏನಾದರೂ ಚರರಾಶಿಯಲ್ಲಿದ್ದು ಅವನನ್ನ ಬೇರೆ ಚರರಾಶಿಯಲ್ಲಿರುವಂತಹ ಗ್ರಹಗಳು ದೃಷ್ಟಿಸಿದರೆ, ನೋಡಿದರೆ ಅವರಿಗೆ ವಿದೇಶದಲ್ಲಿ ಭಾಗ್ಯ ಉಂಟಾಗ್ತದೆ ಅಂತ ಹೇಳ್ತಾರೆ. ಒಂದು ವೇಳೆ ಜನನ ಲಗ್ನವೇನಾದರೂ ಸ್ಥಿರ ರಾಶಿಯಾಗಿ ಲಗ್ನೇಶನೂ ಕೂಡ ಸ್ಥಿರ ರಾಶಿಯಲ್ಲಿದ್ದು ಸ್ಥಿರ ರಾಶಿಯಲ್ಲಿರುವಂತಹ ಗ್ರಹಗಳು ಆ ಒಂದು ಲಗ್ನ ಲಗ್ನಾಧಿಪತಿಯನ್ನು ನೋಡಿದಾಗ ಅವರು ಸ್ವದೇಶದಲ್ಲೇ ಇದ್ದು ಧನ ಭಾಗ್ಯ ಎಲ್ಲವನ್ನ ಇದ್ದಲ್ಲಿಯೇ ಗಳಿಸ್ತಾರೆ, ಸಮೃದ್ಧಿಯನ್ನ ಹೊಂದುತ್ತಾರೆ. ಇನ್ನು ಒಂದು ವೇಳೆ ಉಭಯ ರಾಶಿ ಇತ್ತಪ್ಪ ಅಂತಂದ್ರೆ ಸ್ವಲ್ಪ ಅದನ್ನ ವ್ಯತ್ಯಾಸವಾಗಿ ಹೇಳ್ತಾರೆ. ದೂರದಲ್ಲಿರ್ಬೋದು ಅಥವಾ ಹತ್ತಿರದಲ್ಲಿ ಇರುತ್ತಾ, ಅಂದ್ರೆ ತಾವು ಹುಟ್ಟಿದಂಥ ಸ್ಥಳದಿಂದ ಸ್ವಲ್ಪ ದೂರದಲ್ಲಿ ಅಥವಾ ತಾವು ಹುಟ್ಟಿದಂಥ ಸ್ಥಳದಿಂದ ಅತಿ ಸಮೀಪದಲ್ಲಿಯೇ ಇದ್ದುಕೊಂಡು ಸಮೃದ್ಧಿಯನ್ನ ಪಡಿತಾರೆ ಅಂತ ಈ ಒಂದು ಆ, ಸ್ವದೇಶ ಮತ್ತು ವಿದೇಶ ಭಾಗ್ಯದ ವಿಚಾರವಾಗಿ ಈ ಸೂತ್ರಗಳನ್ನು ಅಳವಡಿಸಿಕೊಂಡು ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡಿದಾಗ ನಿಮಗೆ ವಿದೇಶಕ್ಕೆ ಹೋಗುವ ಭಾಗ್ಯ ಇದ ಇದೆಯೋ ಅಥವಾ ಇಲ್ಲವೋ ಎಂಬುದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.